ಸ್ನೇಹಿತರೆ, Bharatha Khanda ಚಾನಲ್ಗೆ ಸ್ವಾಗತ. ಆದಿಕವಿ ಪಂಪ ಕನ್ನಡದ ಮೊಟ್ಟಮೊದಲ ಕವಿ. ಬನ್ನಿ, ಇವರ ಬಗ್ಗೆ ಕೆಲವೊಂದಿಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನು ತಿಳಿತಾ ಹೋಗೋಣ. ಜಾಗದ ಭೋಗದ ಅಕ್ಕರದ ಗೇಯದ ಗುಟ್ಟಿಯ ಆಲಂಪಿನ ಹಿಂಪುಗಳ್ ಆಗರವಾದ ಮಾನಸರೇ ಮಾನಸರಂತವರಾಗಿ ಪುಟ್ಟಲೇನಾಗಿಯುಮೆನು ತೀರ್ದಪುದೇ ತೀರದೊಡಂ ಮರಿದುಂಬಿಯಾಗಿ ಮೇಣ್ ಕೋಗಿಲೆಯಾಗಿ ಪುಟ್ಟುವುದು ನಂದನದೋಳ್ ಬನವಾಸಿ ದೇಶದೋಳ್. ಅಂದರೆ ಸರಳ ಕನ್ನಡದಲ್ಲಿ
ಆನಂದ, ಭೋಗ, ಸಂಗೀತ ಗೀತೆಗಳ ಮಧುರತೆಯಲ್ಲಿ ಮನಸ್ಸು ಮಿಂಚಿ ಅದರಿಂದ ಉತ್ಸಾಹದಿಂದ ತುಂಬಿ ಆ ಪುಟ್ಟ ನಗರಿಯಂತೆ ಅದು ಅರಳುತ್ತದೆ. ಅದೇ ಬನವಾಸಿ ದೇಶ. ನಂದನವನದಂತೆ ಸುಂದರವಾದದ್ದು. ಅಲ್ಲಿ ಕೋಗಿಲೆಯಾಗಿ ಹುಟ್ಟಿದರೆ ಅದು ಸ್ವರ್ಗಕ್ಕೆ ಸಮ ಎಂದು ಪಂಪ ಹೇಳಿದ್ದಾರೆ.
ಸ್ನೇಹಿತರೆ, ಪಂಪರು ಕ್ರಿಸ್ತಶಕ 10ನೇ ಶತಮಾನದಲ್ಲಿ ಬದುಕಿದ್ದು, ಅವರು ಬನವಾಸಿ ಪ್ರದೇಶದಲ್ಲಿ ಹುಟ್ಟಿದರು ಎಂದು ತಿಳಿದು ಬರುತ್ತದೆ. ಪಂಪರು ಜೈನ ಧರ್ಮದವರಾಗಿದ್ದು, ತಮ್ಮ ಕಾಲದ ಚಾಲುಕ್ಯ ಅರಸು ಎರಡನೇ ಅರಿಕೇಸರಿಯವರ ಆಶ್ರಯವನ್ನು ಪಡೆದಿದ್ದರು. ಅವರು ಅತ್ಯಂತ ಪಾಂಡಿತ್ಯಶಾಲಿ, ಸಂಸ್ಕೃತ ಮತ್ತು ಕನ್ನಡ ಎರಡರಲ್ಲೂ ಪ್ರವೀಣರಾಗಿದ್ದರು. ಕನ್ನಡದಲ್ಲಿ ದ್ವೈತ ಕಾವ್ಯ ಎಂಬ ಎರಡು ಪ್ರಮುಖ ಕೃತಿಗಳನ್ನು ರಚಿಸಿದ್ದಾರೆ. ಅದರಲ್ಲಿ ಮೊದಲನೆಯದು ಆದಿಪುರಾಣ. ಕ್ರಿಸ್ತಶಕ 941ರಲ್ಲಿ ಈ ಕೃತಿಯನ್ನು ಮೊದಲ ತೀರ್ಥಂಕರರಾದ ಶ್ರೀ ಆದಿನಾಥನ ಜೀವನವನ್ನು ವಿಸ್ತಾರವಾಗಿ ವಿವರಿಸುತ್ತದೆ. ಜೈನ ಧರ್ಮದ ತತ್ವ, ನೀತಿ, ಧರ್ಮಶಾಸ್ತ್ರಗಳನ್ನು ಕಾವ್ಯದ ರೂಪದಲ್ಲಿ ಈ ಕೃತಿಯಲ್ಲಿ ಬಿಂಬಿಸಿದ್ದಾರೆ. ಇವರ ಎರಡನೇ ಕೃತಿ ಎಂದರೆ ವಿಕ್ರಮಾರ್ಜುನ ವಿಜಯ ಅಥವಾ ಪಂಪ ಭಾರತ. ಇದು ಮಹಾಭಾರತವನ್ನು ಆಧರಿಸಿ ಅದರಲ್ಲಿ ತಮ್ಮ ಆಶ್ರಯದಾತನಾದ ಎರಡನೇ ಅರಿಕೇಸರಿಯನ್ನು ಅರ್ಜುನನೊಂದಿಗೆ ಹೋಲಿಸಿ ಈ ಕೃತಿಯನ್ನು ಶೌರ್ಯ, ರಾಜಕೀಯ ಬಲ ಮತ್ತು ಧರ್ಮದ ಮಹತ್ವವನ್ನು ಸಾರುವ ರೀತಿಯಲ್ಲಿ ರಚಿಸಿದ್ದಾರೆ. ಇಲ್ಲಿ ಬಹುಮುಖ್ಯವಾಗಿ ಪಂಪರ ಬರವಣಿಗೆ ಶೈಲಿಯು ದೇಸಿ ಮಾರ್ಗ ಸಂಯೋಜನಾ ಶೈಲಿಯಲ್ಲಿ ಬರೆಯಲ್ಪಟ್ಟಿದೆ. ಅವರ ಭಾಷೆ ಸುಗಮ, ಅಲಂಕೃತ ಮತ್ತು ಭಾವನಾತ್ಮಕವಾಗಿದೆ. ಕಾವ್ಯತ್ರಯರಾದ ಪಂಪ, ರನ್ನ, ಪೊನ್ನರಲ್ಲಿ ಪಂಪರೇ ಮೊದಲಿಗರಾಗಿದ್ದಾರೆ. ಇವರಿಗೆ ಗೌರವಾರ್ಥವಾಗಿ ಪಂಪರನ್ನು ಈಗಲೂ ಕೂಡ ಕನ್ನಡದ ಆದಿಕವಿ ಎಂದು ಎಲ್ಲರೂ ಗೌರವಿಸುತ್ತಾರೆ. ಅವರ ಕೃತಿಗಳು ಇಂದಿಗೂ ಕನ್ನಡ ಸಾಹಿತ್ಯದ ಅಮೂಲ್ಯ ರತ್ನಗಳಾಗಿವೆ. ಸ್ನೇಹಿತರೆ, ಇದು ಪಂಪರ ಒಂದು ಕಿರುಪರಿಚಯವಾಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್.